Akashvani Mangalore. ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸುತ್ತಾರೆ ಮಧೂರು ವಿಷ್ಣುಪ್ರಸಾದ ಕಲ್ಲೂರಾಯ. ವ್ಯಾಖ್ಯಾನಕಾರರು ಪ್ರೊಫೆಸರ್ ಮಧೂರು ಮೋಹನ ಕಲ್ಲೂರಾಯ. ಇದೀಗ ಕೇಳಿ ಕಾವ್ಯಯಾನದ ಹದಿನೇಳನೇ ಹೆಜ್ಜೆ.
ಶ್ರೀ ಗುರುಗಣಾಧಿಪತಯೇ ನಮಃ.
ಸಂಘಜೀವಿ ಸಮಾಜಜೀವಿಯಾದ ಮನುಷ್ಯ ರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ ಎಂಬ ಕವಿವಾಣಿಯಂತೆ ಬದುಕಬೇಕಾದರೆ ಆತನ ಬದುಕಿನಲ್ಲಿ ಅರ್ಥಪೂರ್ಣ ಮಾರ್ಗದರ್ಶನ ಸೂತ್ರದ ಮೌಲ್ಯಗಳು ಬೇಕೇ ಬೇಕು. ಅದು ಜೀವನದ ವಿವಿಧ ಕ್ಷೇತ್ರಗಳಿಂದ ಪಡೆಯುತ್ತಿರುತ್ತೇವೆ. ಅದು ಸಾಹಿತ್ಯ, ಪುರಾಣ ಪ್ರವಚನ, ಕಾವ್ಯಗಳ ಓದು, ಗೆಳೆತನ, ಆಚಾರ, ಕಲಾಸ್ವಾದನೆ, ನಾಟಕ, ಕೆಲವು ಸಿನಿಮಾಗಳನ್ನು ನೋಡುವಿಕೆ, ಆಕಾಶವಾಣಿಯ ನಿರಂತರ ಆಲಿಸುವಿಕೆ, ಹೀಗೆ ಹಲವು ಸಂಗತಿಗಳ ಸಂಸರ್ಗದಿಂದ, ಗುರು ಹಿರಿಯರ ಸಜ್ಜನರ ಸಂಸರ್ಗದಿಂದ, ಮಾರ್ಗದರ್ಶನದಿಂದ ಪಡೆಯಲು ಸಾಧ್ಯ. ಪಡೆಯಲೇಬೇಕು. ಪಡೆಯುವಂತೆ ಹಿರಿಯರ ಒತ್ತಡ, ಮಾರ್ಗದರ್ಶನವೂ ಬೇಕು. ಹಾಗೆ ಬದುಕಿನ ನೆಲೆಬೆಲೆಗಳನ್ನು ತಿಳಿದುಕೊಂಡು ತನ್ನ ವ್ಯಕ್ತಿತ್ವವನ್ನು ಸತ್ಪ್ರಜೆಯ ಸಾಲಿನಲ್ಲಿ ಬರುವಂತೆ ಮಾಡುವುದು ಸಾಹಿತ್ಯ, ಶಿಕ್ಷಣ, ದೇವಸ್ಥಾನ, ದೈವಸ್ಥಾನಗಳ ಪ್ರಾಥಮಿಕ ಕರ್ತವ್ಯವಾಗಿದೆ. ಶ್ರೀಮದ್ ರಾಮಾಯಣ, ಶ್ರೀಮದ್ ಭಾಗವತ, ಶ್ರೀಮದ್ ಮಹಾಭಾರತ ಈ ಕಾವ್ಯಗಳೆಲ್ಲ ನಮಗೆ ಇಂತಹ ಪ್ರಜ್ಞೆಯನ್ನು ಮೂಡಿಸ್ತದೆ. ಬತ್ತಲೇಶ್ವರ ವಿರಚಿತ ಕೌಶಿಕ ರಾಮಾಯಣದ ಓದು ಕೇಳುವಿಕೆಯು ನಮ್ಮಲ್ಲಿ ವಿಶೇಷ ಆಂತರಿಕ ಮನಸ್ಸಿನ ಆರೋಗ್ಯಕ್ಕೆ ಕಾರಣವಾಗ್ತದೆ. ಕನ್ನಡಾಭಿಮಾನಿಗಳಿಗೆ, ಕಾವ್ಯಾಸಕ್ತರಿಗೆ ಅದು ಒಂದು ಉತ್ತಮ ಪ್ರೇರಕ ಶಕ್ತಿಯೂ ಹೌದು. ಸೀತಾ ಸ್ವಯಂವರಕ್ಕೆ ಬಂದಿರುವವರ ಹೆಗ್ಗಳಿಕೆ, ಯೋಗ್ಯತೆ, ವೈಶಿಷ್ಟ್ಯ ಎಲ್ಲವನ್ನೂ ತಮಗೆ ತಿಳಿದಂತೆ ಸಖಿಯರು ಸೀತೆಗೆ ವಿವರಿಸುತ್ತಾ ಬ್ರಹ್ಮ, ಇಂದ್ರ, ನವಗ್ರಹ ಮೊದಲಾದ ದೇವತೆಗಳ ಗುಣಾವಗುಣಗಳನ್ನು ಸೀತೆಗೆ ತಿಳಿಸಿದ ಮೇಲೆ ಈಗ ಸಖಿಯರು ಹರನನ್ನ ನೋಡುತ್ತಿದ್ದಾರೆ.
ಹರನ ನೋಡುತ್ತ ತಮ್ಮೊಳೆಂದರು, ಹರನ ನೋಡುತ್ತ ತಮ್ಮೊಳೆಂದರು ನರಕಪಾಲವ ಹಿಡಿದು ತಿರಿವನು, ನರಕಪಾಲವ ಹಿಡಿದು ತಿರಿವನು. ವರವಿಭೂಷಣ ರಾಶಿ ಭಂಡಾರ ಕರಿಯ ಚರ್ಮವೂ ಹೊದೆವ ಹಚ್ಚಡ ಮರುಳು ತಂಡಗಳು ಆಪ್ತ ಸೈನ್ಯವೂ ನಿರುತ ಚಾವಡಿ ರುದ್ರಭೂಮಿಯೂ ನಿರುತ ಚಾವಡಿ ರುದ್ರಭೂಮಿಯು ಚೆಲುವು ಖರಗಸನ ಚೆಲುವು ಖರಗಸನ. ಆ.
ಶಿವನೂ ಬಂದು ಅಲ್ಲಿ ಆಸೀನನಾಗಿದ್ದಾನೆ. ನೋಡ್ತಾ ಇದ್ದಾರೆ. ಓ, ಇವನೋ ಜಗದೀಶ್ವರ, ನರಕಪಾಲವನ್ನು ಹಿಡಿದುಕೊಂಡು ತಿರುಗಾಡ್ತಾನೆ. ಭಸ್ಮದ ಭಂಡಾರವೇ ಅವನ ಮೈ ಮೇಲೆ ಇದೆ. ಅದುವೇ ಅವನಿಗೆ ವಿಶೇಷವಾದ ವಿಭೂಷಣ. ಅವನನ್ನು ಅನುಸರಿಸುವವರೆಲ್ಲ ಹಣೆಗೆ, ಮೈ, ಕೈಗೆಲ್ಲ ಭಸ್ಮವನ್ನು ಪೂಸಿಕೊಂಡಿರುತ್ತಾರೆ. ಆನೆಯ ಚರ್ಮವನ್ನೇ ಅವನು ಹಚ್ಚಡವಾಗಿ ಧರಿಸಿಕೊಂಡಿದ್ದಾನೆ. ಇನ್ನು ಅವನ ಆಪ್ತೇಷ್ಟರೆಂದರೆ ಮರುಳುಗಳು, ಗಣಗಳು, ಇವರೇ ಎಲ್ಲ ಶಿವನ ಆಪ್ತ ಸೈನ್ಯ. ಅವನ ಸೌಂದರ್ಯವನ್ನು ಏನೆಂದು ಹೊಗಳೋಣ. ಕರಹಸನ, ಸ್ಮಿತವದನಲ್ಲ, ಭಯಂಕರ ನಗುವಿನ ಛಾಯೆ ಅವನ ಮನೆಯ ಚಾವಡಿ ಎಂದರೆ ರುದ್ರಭೂಮಿ. ಕರಹಸನ ಸ್ಮಿತವದನ ಅಲ್ಲ, ಭಯಂಕರ ನಗುವಿನ ಛಾಯೆ. ಅವನಿಗೆ ಯಾರ ಚಿಂತೆ, ಯಾವುದರ ಚಿಂತೆಯೂ ಇಲ್ಲ. ಸುಕ್ಷೇಮದಲ್ಲಿಯೇ ಅವನ ಬದುಕು. ಅಗತ್ಯ ಬಿದ್ದರೆ ವಿಷವನ್ನೂ ಕುಡಿದು ಜೀರ್ಣಿಸಿಕೊಳ್ಳಬಲ್ಲ ಶಕ್ತಿ ಇದೆ. ಊಟದ ಹಾಗೆ ಅದನ್ನು ಭುಂಜಿಸಿದವ. ಮಾನವುಳ್ಳವನು. ಹೆಂಡತಿ ಎಂದರೆ ಪ್ರಾಣ. ಆದ್ದರಿಂದಲೇ ಗಿರಿಸುತೆಯು ಬೇಡಿದುದನ್ನು ಕೊಟ್ಟಿದ್ದಾನೆ. ಆ ಕಾರಣದಿಂದ ಆತ ಅರ್ಧನಾರೀಶ್ವರ. ಇನ್ನು ಅಂಟಿಯೂ ಅಂಟದ ಹಾಗೆ ನಿರ್ಲಿಪ್ತ ಮನೋಭಾವದ ನಿರಾಮಯ ಆತ. ಹಿರಿತನ ಇದೆ. ಎಲ್ಲರೂ ಅವನನ್ನು ಶೂಲಿ ಎಂದು ಹೊಗಳುತ್ತಾರೆ. ಭಕ್ತರನ್ನು ಎಂದಿಗೂ ಕೈ ಬಿಡದ ಕರುಣಾಳು. ಹೆಚ್ಚೇಕೆ ಆತ ತ್ರಿಪುರ ಸಂಹಾರಿ. ಇನ್ನು ಆತನ ಕುಲವನ್ನು ಯಾರಾದರೂ ಕೇಳಿದರೆ ಅದಕ್ಕೆ ಒಂದೇ ಉತ್ತರ, ಅಂದರೆ ಆತ ಅಭವ.
ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ ಎಂಬ ಐದು ತಲೆಗಳು ಅವನಿಗೆ. ಹುಲಿಯ ಚರ್ಮವನ್ನು ಧರಿಸಿದ್ದಾನೆ. ಹಾಗೆಯೇ ಅವನನ್ನು ಎಲ್ಲರೂ ದಿಗಂಬರನೆಂದೇ ಕರೆಯುತ್ತಾರೆ. ಇವನ ಪ್ರಾಯ ಯೋಗ್ಯತೆಗೆ ತಕ್ಕ ಹಾಗೆ ಹಳೆಯ ವೃಷಭವೊಂದು ವಾಹನವಾಗಿದೆ. ಎಂತಹ ವಿಚಿತ್ರ ಎಂದರೆ ಹಣೆಯಲ್ಲಿ ಕಣ್ಣು, ಆ ಕಿಚ್ಚಿನ ಕಣ್ಣಿನ ಎದುರು ನಿಲ್ಲುವ ಧೈರ್ಯ ಯಾರಿಗಿದೆ? ಈ ಸಖಿಯರು ತಮಗೆ ತಾವೇ ಮಾತಾಡಿಕೊಳ್ಳುತ್ತಾ, ಇಂಥವರೆಲ್ಲ ನಮ್ಮ ಜಾನಕಿ ದೇವಿಗೆ ಸರಿ ಅಹರೇ. ಈತ ಧರಿಸಿದ ಮಣಿ, ಕಡಗ, ಕುಂಡಲ ಎಲ್ಲ ವಿಷದ ಹಾವುಗಳದ್ದಾಗಿದೆ. ಕಾಳಕೂಟ ಸರ್ಪಗಳನ್ನು ಸುತ್ತಿಕೊಂಡಿದ್ದಾನೆ. ಅಲ್ಲಿ ನೋಡು, ಮೊರಗಿವಿಯ ದೊಡ್ಡ ಹೊಟ್ಟೆಯ ಮೂಷಿಕ ವಾಹನ ಮೋದಕ ಹಸ್ತದ ಗಜಾನನ ಇದ್ದಾನೆ. ಇನ್ನೂ ನೋಡಲು ಏನೇನೋ ವಿಚಿತ್ರ ಥರ ಇರುವ ಹಲವು ಮಂದಿ ಇದ್ದಾರೆ. ಚೆಲುವಿನ ಗನಿ ಸಲ್ಲಕ್ಷಣ ಭರಿತನಾದ ಒಬ್ಬನಾದರೂ ನಮ್ಮ ಜಾನಕಿಗೆ ಹೊಂದುವ ಮುದ್ದು ಸುಕುಮಾರ ಬೇಡವೇ? ಇವರನ್ನೆಲ್ಲ ಜಾನಕಿ ದೇವಿ ಎಣಿಸಿಕೊಂಬಳೇ ಎಂದು ಸಖಿಯರು ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲಿ ಪರಮೇಶ್ವರನನ್ನು ಕವಿಯು ಸ್ತುತಿಸಿದ ಹಾಗೆ ಇದೆ. ಗಂಗಾಧರ, ಪುರಹರ, ಕರಹಸನ ಇದೆಲ್ಲ ಶಿವನ ಹಲವು ಕಥೆಗಳನ್ನು ಹೇಳುವ ಶಬ್ದಗಳಾಗಿವೆ. ನಿಂದ್ಯಾಸ್ತುತಿಯೂ ಆಗಿದೆ. ಮುಂದೆ ಸಖಿಗೆ ಹತ್ತು ತಲೆಗಳಿರುವವ ಕಾಣ್ತಾ ಇದ್ದಾನೆ.
ಇತ್ತಲೊಬ್ಬನ ನೋಡು, ಇತ್ತಲೊಬ್ಬನ ನೋಡು ಜಾನಕಿ ಜಾನಕಿ, ಹತ್ತು ತಲೆಗಳನ್ನು ಒಬ್ಬ ಹೊತ್ತಿಗ, ಹತ್ತೆರಡು ನಿಡುದೋಳ ಧರಿಸಿಗ ಚೋಕದಂದದಲ್ಲಿ ಚಿತ್ತವಿಸು ಬಹುಜನ ಸಮೂಹಕ ಹತ್ತು ತಲೆಗಳ ಮಾರ ಬಂದನು ಮೃತ್ಯುದೇವತೆಯಂತೆ ರಾವಣ ನಿರವ ತೋರಿದರು ಹತ್ತು ತಲೆಗಳ ಮಾರ ಬಂದನು ಮೃತ್ಯುದೇವತೆಯಂತೆ ರಾವಣ ನಿರವ ತೋರಿದರು. ಓ.
ಜಾನಕಿ, ಇಲ್ಲೊಬ್ಬನನ್ನು ಗಮನಿಸಿದೆಯಾ? ಹತ್ತು ತಲೆಗಳಿವೆ, ಇಪ್ಪತ್ತು ಬಲವಾದ ನಿಡುದೋಳುಗಳು ಕಾಣಿಸ್ತಾ ಇದೆ. ಒಳ್ಳೆಯ ವೇಷ ಇದ್ದ ಹಾಗಿದೆ. ಈ ರಾಜರುಗಳ ಸಮೂಹಕ್ಕೆ ಹತ್ತು ತಲೆ ಮಾರ ಅಂದರೆ ಹತ್ತು ತಲೆಗಳಿಂದ ಶೋಭಿಸುವ ಮನ್ಮಥ ಬಂದಿದ್ದಾನೆ ಎಂಬುದಾಗಿ ಹೇಳಬಹುದೋ ಏನೋ. ಮೃತ್ಯುದೇವತೆಯಂತೆ ಕಾಣಿಸ್ತಾ ಇದ್ದಾನೆ. ಮತ್ತೆ ಇಲ್ಲಿ ಕವಿಯ ವ್ಯಂಗ್ಯೋಕ್ತಿಯನ್ನು ಈ ಪದ್ಯದಲ್ಲಿ ಕಾಣಬಹುದು. ಹೀಗೆ ಸಖಿಯರು ಬಂದವರ ಪರಿಚಯವನ್ನು ಹೇಳುತ್ತಾ ಇದ್ದಾರೆ. ಪ್ರಾಯ ಅಲ್ಲಿ ಸಭೆಯಲ್ಲಿ ಬೇರೆ ಬೇರೆ ತಯಾರಿಗಳು ನಡೆಯುತ್ತಾ ಇದ್ದಿರಬಹುದು. ಸೀತೆ ಬಂದ ಸಂದರ್ಭದಲ್ಲಿ ಆಕೆಯ ಸಖಿಯರೆಲ್ಲ ನೃಪರ ಸಂದಣಿಯನ್ನು ನೋಡಿ ಏನೋ ಒಂದಿಷ್ಟು ಹರಟೆ ಹೊಡೆಯುತ್ತಾರೆ. ಒಂದು ಮದುವೆ ಸಂದರ್ಭದಲ್ಲಿ ಮಾತಾಡಲು ವಿಷಯ ಬೇಕೆಂದೇನೂ ಇಲ್ಲ. ಪರಿಚಯ ಮಾಡಿಕೊಳ್ಳುವ ಅಭ್ಯಾಸ ಇರುವ ಮಂದಿ ವಾಚಾಳಿಯೂ ಆಗಿದ್ದರೆ ಇನ್ನು ಕೇಳುವುದೇ ಬೇಡ. ಕೆಲವರಿಗೆ ಗೊತ್ತಿಲ್ಲದ ವಿಷಯವೇ ಇರುವುದಿಲ್ಲ. ಕೇಳುವವನಿಗೆ ತಲೆ ಸಿಡಿಯುತ್ತದೆ. ವಿಚಾರಗಳು ಹೇಳುವವನಲ್ಲಿ ಇರುತ್ತದೆ. ಕೇಳುವವನು ಅದೇ ಚಾಳಿಯವನಾದರೆ ಹತ್ತಿರ ಕುಳಿತ ಉಳಿದವರಿಗೆ ತಲೆನೋವು. ಒಂದು ಸಮಾರಂಭ ಎಂದಾಗ ಇದೆಲ್ಲ ಇರುವಂಥವುದೇ ಆಗಿರುತ್ತದೆ. ಆದರೆ ವಿಷಯ ತಿಳಿಯದೆ ಸುಮ್ಮನೆ ಇನ್ನೊಬ್ಬರ ಬಗ್ಗೆ ಹರಟೆಯಾಗಿ ಹೇಳುವ ಮಾತಿನಿಂದ ಎಷ್ಟೋ ಪಾಪಗಳು ಇವರಿಗೆ ಅಂಟಿಕೊಳ್ಳುತ್ತದೆ. ಮಾಡಿದವನ ಪಾಪ ಆಡಿದವನಿಗೆ ಎಂಬ ಗಾದೆಯ ಹಾಗೆ ಆಗಬಾರದು. ಅದುವೇ ಇದಕ್ಕೆ ಸಾಕ್ಷಿ ಅಲ್ವೇ? ಜನಕನ ಸಭೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಒಂದು ಡಂಗುರ ನಡೆಯುತ್ತದೆ, ಡಂಗುರ ಸಾರ್ತಾರೆ.
ಡಂಗುರವ ಸಾರಿದರು ಸಭೆಯೊಳು ಅನಂಗವೈರಿಯ ಧನುವನೇರಿಸೇಗೆ. ಮಂಗಳಾತ್ಮಕಿ ಸೀತೆಯನು ತಾನೀವೆನು ಆತಂಗೆ. ಮಂಗಳಾತ್ಮಕಿ ಸೀತೆಯನು ತಾನೀವೆನು ಆತಂಗೆ. ಅಂಗವಿದು ನೃಪರೇ ಸ್ವಯಂವರ ಭಂಗವಿರಹಿತರ್ ಏಳಿ ಎನೆ ಖಳಪುಂಗವನು ತಾನೆದ್ದನು ಎಡಬಲದವರ ಲೆಕ್ಕಿಸದೆ.
ಎಲ್ಲರ ಗಮನವನ್ನು ಮುಖ್ಯ ವಿಚಾರದ ಕಡೆ ಹರಿಸಲು ಅಲ್ಲಿ ಡಂಗುರ ಸಾರ್ತಾರೆ. ಅನಂಗವೈರಿಯ ಧನುವನೇರಿಸೆ ಮಂಗಳಾತ್ಮಕಿ ಸೀತೆಯನ್ನು ತಾನೀವೆನು ಆತಂಗೆ. ಜನಕ ಹೇಳ್ತಾ ಇದ್ದಾನೆ, ಇದು ಈ ಸ್ವಯಂವರದ ನಿಯಮ. ನೃಪೋತ್ತಮರು, ದೇವತೆಗಳು ಯಾರೇ ಆಗಲಿ ಈ ಕೆಲಸವನ್ನು ಮಾಡಬಲ್ಲೆ ಎಂಬವರು, ಸೀತೆಯನ್ನು ವರಿಸ ಬಯಸುವವರು ತಮ್ಮ ಸಾಮರ್ಥ್ಯ ತೋರಿಸಬಹುದು. ಅಂಥವರು ಇದ್ದರೆ ಎದ್ದು ಬನ್ನಿ ಎಂದು ಡಂಗುರ ಸಾರಿದ ತಕ್ಷಣದಲ್ಲೇ ಎಡಬಲದಲ್ಲಿ ಯಾರಿದ್ದಾರೆ ಎಂದು ನೋಡದೆ ಖಳಪುಂಗವ ರಾವಣೇಶ್ವರ ಎದ್ದು ಬರುತ್ತಾ ಇದ್ದಾನೆ. ಖಳರಲ್ಲಿ ಶ್ರೇಷ್ಠನಾದವ. ರಾವಣೇಶ್ವರನಿಗೆ ಕವಿಯು ಕೊಡುವ ಬಿರುದು ಖಳಪುಂಗವ. ರಾವಣನ ವ್ಯಕ್ತಿತ್ವದ ದರ್ಪಣವೂ ಇದಾಗಿದೆ. ಹತ್ತು ತಲೆಗಳನ್ನು ಹೊತ್ತುಕೊಂಡ ರಾವಣನು ತನ್ನ ಇಪ್ಪತ್ತು ಕರಗಳಿಂದ ಈ ಶಿವಧನುಸ್ಸನ್ನು ಹೆದೆ ಏರಿಸುತ್ತೇನೆಂದು, ಬಳಿಕ ಈ ಇಂದುಮುಖಿಯನ್ನು ವಿವಾಹ ಆಗುತ್ತೇನೆ, ಬಂದಿರುವ ಉಳಿದ ನೃಪತಿಗಳಿಗೆ ಅವಮಾನ ಆಗುವಂತೆ ನಾನೇ ಮೊದಲಿಗೆ ಈ ಕೆಲಸವನ್ನು ಮಾಡಿಬಿಡುತ್ತೇನೆ ಎಂದು ಧನುಸ್ಸು ಇದ್ದ ಕಡೆಗೆ ರಾವಣೇಶ್ವರ ಖಳ ಬರುತ್ತಾನೆ. ಪ್ರಾಯ ಈ ಪದ್ಯದ ಭಾವ ನೋಡಿದರೆ ಹೀಗನಿಸ್ತದೆ, ಬೇರೆ ಯಾರಾದರೂ ಮೊದಲು ಹೋಗಿ ಬಿಲ್ಲು ಮುರಿದು ಬಿಟ್ಟರೆ ಸೀತಾರತ್ನ ನನ್ನ ಕೈ ತಪ್ಪಿ ಹೋಗ್ತದಲ್ಲ ಎಂದು ಡಂಗುರ ಸಾರಿದ ಘಳಿಗೆಯಲ್ಲೇ ದಿಗ್ಗನೆ ಎದ್ದು ಮುಂದೆ ಹಿಂದೆ ಎಡಬಲ ನೋಡದೆ ರಾವಣ ಬರುತ್ತಾನೆ. ಏ, ನನಗೇನು ಇದು ಲೆಕ್ಕ, ನಾನು ಮಾಡಿದ ಸಾಹಸದ ಎದುರು ಇದೇನು, ರಜತಾಚಲವನ್ನು ಎತ್ತಲಿಲ್ವೇ?
ಕಿತ್ತು ರಜತಾಚಲವ ಹೊತ್ತವಗೆ ಎತ್ತಲರಿದೆ ಧನುವನು ಎನ್ನುತ್ತವೇ, ಸತ್ವದಳತೆಯ ನೋಡದೆ ಎಡಗೈಗಳಲ್ಲಿ ತುಡುಕಿದನು. ಒತ್ತಿ ತೆಕ್ಕೆಯೊಳ ಮರಿ ಉಗ್ಗಡಿಸುತ್ತ ಹೊರಳಿದ ಬೆವರಿ ಚರಣವನೊತ್ತಿ ಮೆಟ್ಟಿದ ಸರ್ವಶಕ್ತಿಯ ನಿಕ್ಕಿ ನೆಗಹಿದನು. ಓ
ರಜತಾಚಲವನ್ನು ಕಿತ್ತು ಹೊತ್ತವನಿಗೆ ಒಂದು ಧನುಸ್ಸನ್ನು ಎತ್ತಿ ಮುರಿಯುವುದು ದೊಡ್ಡ ಕೆಲಸವೇ ಎಂದು ಆ ಬಿಲ್ಲಿನ ಸತ್ವವನ್ನು, ಶಕ್ತಿಯನ್ನು, ಭಾರವನ್ನು ಯೋಚಿಸದೆ ಎಡದ ಕೈಯಿಂದ ಎತ್ತಿ ಬಿಡುತ್ತೇನೆಂದು ಕೈ ಹಾಕಿದ. ಹ್ಞೂ, ಆಗ್ಲಿಲ್ಲ. ಸ್ವಲ್ಪ ಕೈಗೆ ಬಲ ಹಾಕಿ ಎತ್ತಿದ. ಇಲ್ಲ. ಔಡು ಕಚ್ಚಿ ಉಸಿರು ಕಟ್ಟಿ ಎರಡು ಕೈಯಿಂದ ಎತ್ತಲು ಪ್ರಯತ್ನಿಸಿದ. ಮೈಯೆಲ್ಲ ಬೆವರಿತು.
ಆಗ್ಲಿಲ್ಲ. ಎರಡು ಕಾಲಿಗೆ ಬಲ ಹಾಕಿ ದೂರ ದೂರ ಇಟ್ಟು ಇಪ್ಪತ್ತು ಕೈಗಳಿಂದಲೂ ತನ್ನ ಶಕ್ತಿಯನ್ನೆಲ್ಲ ಹಾಕಿ ಎತ್ತಿದ. ಆಗಲೇ ಇಲ್ಲ. ಮತ್ತೆ ಪ್ರಯತ್ನಿಸಿ ಇಪ್ಪತ್ತು ಕೈಗಳಿಂದ ಎತ್ತಲೂ ಶತಪ್ರಯತ್ನ ಮಾಡಿದರೂ ಕಾಲು ಜಾರಿ ಕೈಯ ಆಯ ತಪ್ಪಿ ಅಲ್ಲೇ ಬಿದ್ದು ಹೊರಳಾಡ್ತಾ ಇದ್ದಾನೆ. ರಾವಣನ ಚಮತ್ಕಾರದ ಸಾಹಸವನ್ನು ಕಣ್ತುಂಬ ತುಂಬಿಕೊಂಡ. ಅಲ್ಲಿ ಸೇರಿದ ರಾಜರುಗಳಿಗೆಲ್ಲ ತಮಾಷೆ ಎನಿಸಿತು. ಗಹಗಹಿಸಿ ನಗ್ತಾ ಇದ್ದಾರೆ. ಕೈಗಳು ಬಿರಿದು ಹೋದ ಹಾಗಾಯಿತು. ನೆತ್ತರು ಕಾರುತ್ತಾ ರಾವಣ ಅಲ್ಲಿ ಕುಸಿದೇ ಬಿಟ್ಟನು. ವೀರನ ಕಣ್ಣಿನ ಆಲಿಗಳು ಹೊರಗೆ ಬಂದಿತೋ ಎನ್ನುವ ಹಾಗೆ ಕಾಣುತ್ತಿತ್ತು. ರಾವಣನ ಕೈಕಾಲು ಬಿಲ್ಲಿನ ಅಡಿ ಸಿಲುಕಿತು. ಸಿಟ್ಟು, ಬೇಸರ, ಅವಮಾನ ಎಲ್ಲವೂ ಜತೆಯಲ್ಲಿಯೇ ರಾವಣನಿಗಾಯಿತು. ಬೊಬ್ಬಿರಿದು ತನ್ನವರನ್ನು ಕರೆಯುತ್ತಾ ಇದ್ದಾನೆ, ಎಲೆಲೇ
ಎಲೆಲೆ ಚಗ್ವರಿ ಇಂದ್ರಜಿತು ಕೇಳಲೆಲೆ, ದೇವಾಂತಕ ನರಾಂತಕ ಎಲೆಲೆ, ಹಾ ಹಾ ಪಾಪಿ ಏಳೆಲೆ ಎದ್ದು ಮಗುಚೆನುತ ಕುಲವಿದೂಷಕನೇತ ಗೆದ್ದನು ಎಲೆಲೆ ಬಾಬಾ ಕೆಟ್ಟೆವು ಎನ್ನುತ್ತವೆ ಕುಲುಲುಗುಟ್ಟುತ್ತ ಮೀಟಿ ಕೆಡಗಿದರ್ ಅಧಟರ್ ಆಧನುವ.
ಎಲೈ ದೇವೇಂದ್ರನನ್ನು ಗೆದ್ದ ಇಂದ್ರಜಿತುವೇ, ಎಲೆ ದೇವಾಂತಕ ನರಾಂತಕರೇ, ಎಲ್ಲಿದ್ದೀರೋ ಪಾಪಿಗಳೇ, ಬನ್ನಿರಿ, ನನ್ನ ಸ್ಥಿತಿಯನ್ನು ನೋಡಿ ಏನು ಮಾಡ್ತಾ ಇದ್ದೀರಿ, ಬನ್ನಿರಲೆ. ಎದ್ದು ಆ ಬಿಲ್ಲನ್ನು ಸ್ವಲ್ಪ ಹೊರಳಿಸಿ, ನನ್ನ ಕೈ ಸಿಲುಕಿದೆ, ಕಾಲು ಅದರ ಎಡೆಯಲ್ಲಿದೆ, ಬನ್ನಿರೋ ಬನ್ನಿರೋ. ಅಷ್ಟು ಹೊತ್ತಿಗೆ ಜನಕನ ಆಸ್ಥಾನದ ಕೆಲವರು ಬಂದರು. ಅಯ್ಯಯ್ಯೋ ಏನಾಗಿ ಹೋಯಿತು ಎಂದು ಏನೇನೋ ಮಾತಾಡಿಕೊಳ್ಳುತ್ತಾ ಎಲ್ಲರೂ ಸೇರಿ ಬಿಲ್ಲನ್ನು ಸ್ವಲ್ಪ ಮೀಟಿ ಬದಿಗೆ ಒತ್ತಿ ರಾವಣನ ಕೈಯನ್ನು ಬಿಡಿಸುವ ಪ್ರಯತ್ನವನ್ನು ಮಾಡಿದರು. ನಮ್ಮ ವರ್ತಮಾನ ಕಾಲದಲ್ಲಿ ಈ ಭಾಗವನ್ನೇ ಬೇರೊಂದು ರೀತಿಯಲ್ಲಿ ರೂಪಕ ಮಾಡಿದರೆ ರಾವಣನ ಪಾತ್ರಧಾರಿಯ ಮಾತುಗಾರಿಕೆ ಹೀಗಿರುತ್ತಿತ್ತೋ ಏನೋ. ಏ ಪಾಪಿ ಮಕ್ಕಳೇ, ಇಂದ್ರಜಿತು ದೇವಾಂತಕ ನರಾಂತಕ ಎಲ್ಲಿ ಸತ್ತು ಹೋಗಿದ್ದೀರೋ, ಕಣ್ಣು ಕಾಣುವುದಿಲ್ವೇ? ನಾನಿಲ್ಲಿ ಸಂಕಟ ಪಡ್ತಾ ಒದ್ದಾಡ್ತಾ ಇದ್ದೇನೆ, ನೀವು ಅಲ್ಲಿ ಕುಳಿತು ಚಂದ ನೋಡ್ತಿದ್ದೀರಾ, ಬನ್ನಿರೋ ಬನ್ನಿರೋ ಎಂದು ಹೇಳಿ ಆ ರೀತಿಯಾಗಿ ತನ್ನ ನೋವನ್ನು ಹೇಳಿಕೊಳ್ಳಬಹುದು. ಇಲ್ಲಿ ನಾವು ಗಮನಿಸಬೇಕಾದ ಸಂಗತಿ ಎಂದರೆ, ಈ ಪದ್ಯಗಳನ್ನು ಓದಿದಾಗ ನಮಗೆ ಆ ಭಾವ ಬರುವ ಹಾಗಿನ ಬತ್ತಲೇಶ್ವರ ಕವಿಯ ಭಾವಚತುರತೆ, ಕಥಾನಕದ ತಂತ್ರ ಸ್ತುತ್ಯಾರ್ಹ. ಕವಿಯ ಕಾವ್ಯವನ್ನು ಓದುವಾಗ ಕೇಳುವಾಗ ಅದರಿಂದ ಭಾವಸ್ಫುರಣೆ ಆದರೆ ಕವಿಯ ಕರ್ಮ ಸಾರ್ಥಕವಾಗ್ತದೆ.
ಇದುವರೆಗೆ ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನದ ಹದಿನೇಳನೇ ಹೆಜ್ಜೆ ಪ್ರಸಾರವಾಯಿತು. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸಿದ್ದವರು ಮಧೂರು ವಿಷ್ಣುಪ್ರಸಾದ ಕಲ್ಲೂರಾಯ, ವ್ಯಾಖ್ಯಾನಕಾರರು ಪ್ರೊಫೆಸರ್ ಮಧೂರು ಮೋಹನ ಕಲ್ಲೂರಾಯ. ನಿರ್ಮಾಣ ಸಹಾಯ ಗೀತಾ ಉದಯ ಭಟ್, ಕಾರ್ಯಕ್ರಮ ನಿರ್ಮಾಣ ಲತೀಶ್ ಪಾಲ್ದಾನೆ.